ಡೈಮಂಡ್ ಸ್ಟಾರ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಏಪ್ರಿಲ್ 20ರಂದು ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಲಾಗಿದ್ದು, ಕ್ರೀಡಾಕೂಟದಲ್ಲಿ ಭಾಗವಹಿಸಲಿರುವ ತಂಡಗಳ ಆಟಗಾರರ ಪ್ರಕ್ರಿಯೆಗೆ ಇಂದು ಆಕ್ಷನ್ ಕರೆದಿದ್ದು, ಡೈಮಂಡ್ ಸ್ಟಾರ್ ತಂಡದವರು ಖಾಸಗಿ ಹೋಟೆಲ್ ಒಂದರಲ್ಲಿ ಚಾಲನೆ ನೀಡಿದರು.
Please, the captains of all the cricket team, please come forward and have a piece of cake. Please, please come forward for the match. Sorry, start of this function. Please come forward, be here. Please be here. Please take care of this.
Okay.
Please lift up the cloth. Please, ladies and give them a big round of applause. It's a wonderful moment to witness. Wow. What a beautiful trophy that we can see.
Special guest Vignesh, Mohin, Sharfu, Rajesh Rao ಅವರಿಗೆ ಡೈಮಂಡ್ ಸ್ಟಾರ್ ಪರವಾಗಿ ತುಂಬು ಮನದಾಳದ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ನಾವು ಅವರನ್ನು ಗೌರವಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಈ ಪಂದ್ಯಾಕೂಟಕ್ಕೆ ಸ್ಪೆಷಲ್ ಗೆಸ್ಟ್ ರೂಪದಲ್ಲಿ ನವೀನ್, ಶಫಿ ಹಾಗೂ ಗೌತಮ್ ಇವರಿಗೂ ಕೂಡ ನಾವು ಡೈಮಂಡ್ ಸ್ಟಾರ್ ಪರವಾಗಿ ತುಂಬ ಹೃದಯದ ಹೃದಯ ಸ್ಪರ್ಶಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಈ ಪಂದ್ಯಾಕೂಟದ ಮೂರನೇ ಆವೃತ್ತಿಯ ಆಯೋಜಕರಾಗಿರುವಂತಹ, ಹಲವಾರು ಕನಸುಗಳನ್ನಿಟ್ಟು ಡೈಮಂಡ್ ಸ್ಟಾರ್ ಉತ್ತಮ ರಂಗದಲ್ಲಿ ಕೊಂಡೊಯ್ಯುತ್ತಾ ಡೈಮಂಡ್ ಸ್ಟಾರ್ ಏನು ಎಂಬುದು ಚಿಕ್ಕಮಗಳೂರು ಜಿಲ್ಲೆಗೆ ಸಾಬೀತುಪಡಿಸಿರುವಂತಹ ಫೌಂಡರ್ ನಯಾಜ್ ಅವರಿಗೂ ಕೂಡ ನಾವು ಜೋರಾದ ಚಪ್ಪಾಳೆ ಮುಖಾಂತರ ನಾವು ಅವರಿಗೂ ಕೂಡ ಡೈಮಂಡ್ ಸ್ಟಾರ್ ಪರವಾಗಿ ನಾವು ಹೃದಯ ಸ್ಪರ್ಶಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಅಸೀಬ್ ಅವರಿಗೂ ಕೂಡ ನಾವು ಡೈಮಂಡ್ ಸ್ಟಾರ್ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ನಾವು ಗೌರವಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಸಲಾಹುದ್ದೀನ್ ಅವರಿಗೂ ಕೂಡ ಡೈಮಂಡ್ ಸ್ಟಾರ್ ಇವರ ವತಿಯಿಂದ ಹೃದಯ ಸ್ಪರ್ಶಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನು ನಾವು ಕೂಡ ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ಅವರಿಗೂ ಕೂಡ ಡೈಮಂಡ್ ಸ್ಟಾರ್ ಕ್ರಿಕೆಟರ್ಸ್ ಇವರ ವತಿಯಿಂದ ಹೃದಯ ಸ್ಪರ್ಶಿ
ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಆಗಿ ಅತಾವುಲ್ಲಾ, ಐಕಾನ್ ಆಗಿ ಪರಶು ಹಾಗೂ ಭರತ್ ಅವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಶ್ರೀ ವಾರಿಯರ್ಸ್ ಮಾಲೀಕರಾಗಿರುವಂತಹ ಕಿರಣ್ ಹರೀಶ್ ಶಿಖರ್ ವಾರಿಯರ್ಸ್, ಐಕಾನ್ ಆಗಿ ಡಾಲಿ ಹಾಗೂ ಶಶಿ ಅವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅಲಿಫ್ ಸ್ಟಾರ್ 1, ಅಲಿಫ್ ಸ್ಟಾರ್ 1, ಅಲಿಫ್ ಸ್ಟಾರ್ 1, ಎನಿವನ್? ಎನಿವನ್? ಒಂದು, ಒಂದ್ಸಲ, ಒಂದು, ಎರಡು ಸಲ ಬಿಡ್ತಾ ಇದ್ದೀನಿ. ಸೋಲ್ಡ್ ಫಾರ್ ಅಲಿಫ್ ಸ್ಟಾರ್. ಒಂದು NSG cricketers, ಒಂದು, ಎರಡು, ಮೂರು ಶ್ರೀ ವಾರಿಯರ್ಸ್, ಮೂರು ಶ್ರೀ ವಾರಿಯರ್ಸ್, ನಾಲ್ಕು NSG cricketers, ಐದು, 5 RFC, 5 RFC, 6 NSG cricketers, 6 NSG cricketers, 6 ಒಂದ್ಸಲ, 7 ಡೈಮಂಡ್ ಸ್ಟಾರ್, 7 ಡೈಮಂಡ್ ಸ್ಟಾರ್, ಸಾರಿ ನೋಡಿಲ್ಲ, ಟಿಪ್ಪು ನಗರ್ ಕ್ರಿಕೆಟರ್ಸ್.
ಈ ಕ್ರೀಡಾಕೂಟದಲ್ಲಿ ವಿಜೇತರಾದ ತಂಡದವರಿಗೆ ಪ್ರಥಮ ಬಹುಮಾನ 30,001, ದ್ವಿತೀಯ ಬಹುಮಾನ 20,001 ಹಾಗೂ ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಗುವುದು ಎಂದು ಪಂದ್ಯಾವಳಿ ಆಯೋಜಕರಾದ ನಯಾಜ್ ಅಹಮದ್ ಅವರು ತಿಳಿಸಿದರು.
ನಮ್ಮದು ಇದು ಡೈಮಂಡ್ ಸ್ಟಾರ್ ಕ್ರಿಕೆಟರ್ಸ್ ಅಂತ. ನಮ್ಮದು ಸೀಸನ್ 3 ಸರ್. ನಾವೊಂದು ಟೂರ್ನಿಮೆಂಟ್ನ ನಡೆಸ್ತಾ ಇದ್ದೀವಿ. ನಮ್ಮದು ಸೀಸನ್ 1 ಆಯಿತು, ಸೀಸನ್ 2 ಆಯಿತು. ಈಗ ನಾವು ಸೀಸನ್ 3ನ ನಡೆಸ್ತಾ ಇದ್ದೀವಿ. ನಮ್ಮದು ಆ್ಯಕ್ಷನ್ ಬಿಡ್ ಎಲ್ಲ ಇರುತ್ತೆ. ನಮ್ಮದು 8 ಟೀಮ್ ಇದೆ. 8 ಟೀಮಲ್ಲಿ ನಾವು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ಇದೇ ತಿಂಗಳು 20ಕ್ಕೆ ನಮ್ಮ ಮ್ಯಾಚ್ ಇದೆ. ಒಂಥರ IPL ಮಾದರಿಯಲ್ಲಿ ನಾವು ನಡೆಸ್ಬೇಕಂತ ನಮಗೊಂದು ಆಸೆ ಇತ್ತು. ಅದೇ ಥರ ನಾವು ಬೆಡ್ಡಿಂಗ್ ಎಲ್ಲ ಇಟ್ಕೊಂಡು ಆಕ್ಷನ್ ಮಾಡಿ ಎಲ್ಲ ಪ್ಲೇಯರ್ಗಳನ್ನ ಸೋಲ್ಡ್ ಮಾಡಿಸಿ, ಅದ್ರೊಳಗೆ ಐಕಾನ್ಗಳಿದ್ದಾರೆ, ಅದೇ ಥರ ಪ್ಲೇಯರ್ಸ್ ಎಲ್ಲ ಇದ್ದಾರೆ. ಅದೇ ಥರ ನಮಗೆ ನಮ್ಮ ಆರ್ಗನೈಸರ್ಗಳಿದ್ದಾರೆ. ನಾವು ಒಂದು ಸ್ವಲ್ಪ ಇನ್ನೇನು ಕ್ರಿಕೆಟ್ ಅಂತೂ ಕಾಮನ್ನು, ಎಲ್ಲ ಮಕ್ಕಳಲ್ಲೂ ಆಡಬೇಕು ಅನ್ನೋ ಖುಷಿ. ಹಾಗಾಗಿ ನಾವು ಕ್ರಿಕೆಟ್ನ ಇನ್ನೂ ಮುಂದುವರಿಸಬೇಕು ಅಂತ ಹೇಳಿ ನಾವೆಲ್ಲ ಬಿಟ್ಟಿದ್ವಿ ಕ್ರಿಕೆಟು. ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಈಗ ನಮಗೆ ಸುಮಾರು ಲೆಜೆಂಡ್ಗಳು ಪ್ಲೇಯರ್ಗಳಿದ್ದಾರೆ, ಸುಮಾರು ಹೊರಗಡೆ ಪ್ಲೇಯರ್ಗಳು ಬಂದಿದ್ದಾರೆ, ಸುಮಾರು ಜನ ನಮಗೆ ಸಪೋರ್ಟಲ್ಲಿದ್ದಾರೆ. ಅದೇ ಥರ ನಾವು ಇನ್ನೂ ಮುಂದುವರಿಸ್ಕೊಂಡು ಹೋಗ್ಬೇಕಂತ ಇದ್ದೀವಿ.
ನಮಗೆ IPL ಈ ಸತಿ IPL tournament ನಡೀತಾ ಇದೆ. IPL ನೋಡ್ತಾ ಇದ್ದು. ಸಪೋಸ್ ಏನಂದರೆ ನಮಗೆ ಇಲ್ಲಿಗೆ ಬಂದ್ಬಿಟ್ಟು ನಮಗೆ ಒಂಥರ ಖುಷಿ ಆಗ್ತದೆ. ಮತ್ತು ಏನಂದರೆ ಇವರು ಯಂಗ್ಸ್ಟರ್ಸ್ಗಳು ತುಂಬ ಇದ್ದಾರೆ, ಏನೋ ಅದು ಇದು ಅಂತ. ಈ ಸತಿ ಕ್ರಿಕೆಟ್ ಅಂದರೆ ಒಂಥರ ಒಂದು ಜೋಶಿಂದ ಆಡೋರು ಅಂತ ಹೇಳ್ಬಿಟ್ಟು ಒಂದು ನಮ್ಮ ಆತ್ಮೀಯರಾದ ನಯಾಜ್ ಅವರು ಹೇಳ್ತಾಯಿದ್ರು, ಈ ಥರ ನಾವು ಟೂರ್ನಿಮೆಂಟ್ ನಡೆಸ್ಬೇಕು ಬೈ, ಹಂಗೆ ಹಂಗೆ ಅಂತ. ಈ ಥರ ಅವರು ಈ ಥರ ಈಗ ನಡೆಸಿ ಈಗ ಸುಮಾರು ಜನ ಹೊರ್ಗಡೆ ಪ್ಲೇಯರ್ಗಳಾಗಲಿ, ನಮ್ಮ ಚಿಕ್ಕಮಗಳೂರು ಪ್ಲೇಯರ್ಗಳಾಗಲಿ ಒಳ್ಳೆಯ ಒಂದು ಆ್ಯಕ್ಟಿವ್ ಇದ್ದಾರೆ. ಇದೇ ರೀತಿ ನಮಗೆ ದೇವ್ರ ದಯೆಯಿಂದ ಈ ಯಂಗ್ಸ್ಟರಿಗೆ ಇಲ್ಲಿ ಅಂತ ಅಲ್ಲ, ಮತ್ತು ಬರುವ IPLಲ್ಲಿ ಆಗಲಿ, ಸ್ಟೇಟ್ ಲೆವೆಲ್ ಆಗಲಿ, ಸ್ಟೇಟ್ ಲೆವೆಲ್ ಆ್ಯಂಡ್ ಮತ್ತು ನಾವು ಇವರು IPL ಮುಖಾಂತರ ನಡಿಬೇಕಂತ ನಮ್ಮದು ಒಂದು ಖುಷಿ.
ಈ ಸಂದರ್ಭದಲ್ಲಿ ಅಫ್ತಾಬ್, ಸಲಾವುದ್ದೀನ್, ಶಫಿ, ಫರಾನ್, ಇಮ್ರಾನ್, ನಿಸಾರ್ ಅಹಮದ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.